ಹಾಯ್, ಹೆಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೇನೆ. ಸೊ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳುತ್ತಾ, ಸೊ ಇವತ್ತೊಂದು ನಮ್ಮ ಮನೆಯ ಚೋಟು ಮಕ್ಕಳದೊಂದು ಮಿನಿ ಬ್ಲಾಗ್. ಎಲ್ಲರೂ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ. ಬನ್ನಿ ನೋಡುವ. ನಮ್ಮ ಅಕ್ಕನ ಮಕ್ಕಳ ಟಿಫನ್. ಒಂದು, ಎರಡು, ಮೂರು. ಇವಳು ಚೋಟು ಮೆಣಸಿನ್ಕಾಯಿ ನಮ್ಮ ನೋಡಿ, ರಾಣಿ ಬ್ಲಾಗ್ ಮಾಡ್ತಾಳೆ ಇವಳು.
ಬಾಳೆಗ್ ಜೋಜೋ ಕಿನ್ನಿ ಬಾಳೆಗ್ ಜೋಜೋ ಜೋಜೋ ಬಾಳೆಗ್ ಜೋಜೋ ಕಿನ್ನಿ ಬಾಳೆಗ್ ಜೋ.
ಇವರು ನೋಡಿ, ಕಾಡು ಕೋಳಿ ಹಿಡಿಲಿಕ್ಕೆ ಹೋಗೋದು, ಅಂದರೆ ಸಾಕಲಿಕ್ಕೆ ಅಂತೆ. ಕಾಡು ಕೋಳಿ ಹಿಡಿದು ನಾವು ಮೊನ್ನೆ ಇಲ್ಲಿಂದ ಹೋಗುವಾಗ ಒಂದು ಎರಡು ಮೂರು ಇಲ್ಲಿಂದ ಓಡಿ ಹೋಯಿತು. ಹಾಗೆ ಅವರು ಓಡಿಸ್ತಾ ಇದ್ದರು, ಅದು ಸಿಗಲಿಲ್ಲ. ಅದಕ್ಕೆ ಇವತ್ತು ಆ ಇಲಿ ಹಿಡಿಯುವ ಗೂಡುಂಟಲ್ಲ, ಅದನ್ನು ಹಿಡ್ಕೊಂಡು ಅವರೇ ವಿಡಿಯೋ ಮಾಡಿಕೊಂಡು ಅದನ್ನು ಹಿಡಿಲಿಕ್ಕೆ ಹೋಗುದಂತೇಳಿ ಹೋಗಿದ್ದಾರೆ. ಗೂಡೆಲ್ಲ ಇಡ್ತಾರೆ ನೋಡಿ. ಮಕ್ಕಳಿಗೆ ರಜೆ ಸಿಕ್ಕಿದ ನಂತರ ಇದೆಲ್ಲ ಕೆಲಸ ನೋಡಿ. ಇದೆಲ್ಲ ನೋಡಿ, ಇದೆಲ್ಲ ನೋಡುವಾಗ ನಮಗೆ ಸಹ ನಮ್ಮ ನಮ್ಮ ಬಾಲ್ಯದ ನೆನಪು ಬರ್ತದೆ. ನಾವು ಸಹ ಸಣ್ಣದಿರುವಾಗ ಇಂಥದ್ದೆಲ್ಲ ಕೆಲಸ ಮಾಡ್ತಾ ಇದ್ವಿ ಅಲ್ವಾ? ಯಾರೆಲ್ಲ ಈ ಥರ ಮಾಡ್ತಾಯಿದ್ರಿ, ಬೇಗ ಬೇಗ ಕಮೆಂಟ್ಸ್ ಮಾಡಿ ತಿಳಿಸಿ.
ಅಡಿಕೊಂಡು ಕಲ್ಲು ಎತ್ತರಿಂದ ಈಗ ಬಾಯ ಜಾನ ಅದ ಕಲ್ಲು ಕಲ್ಲು. ಚಾಪುಜಿ ಇಂಚ ಬೂರ್ಚಿ ಬೂರು ತುಕ ಪಾಡುವರ ಅಲ್ಪ ಉತ್ತ ಅಲ್ಪ ಉತ್ತ ಅಲ್ಪ ಒಂದು ಉತ್ತ ಅಲ್ಪ ಉಲೈ ತೆಪ್ಪುಡು ಮಾರ್ರೆ. ಎಂಚಿನ ಬೈಸು ಕಂದ ಮಾಸ ಮೀಂದ.
ಕೋರ್ದ ಮಾಸ.
ದಾಯೆ ದೀಪನ?
ಅವು ಉಂದೆಟ್ ಪುಚ್ಚೆನ್ ಪುಚ್ಚೆನ್ ಬತ್ತಾರ.
ಏರ್ನ ಪುಚ್ಚೆ?
ಎಂಕಲ್ನ.
ದಾಯೆ?
ಅವು ಅವು ಕಂಡ ತಿನ್ಪುನ ಅಂಚ.
ನಾವೀಗೊಂದು ಕೇಕನ್ನು ಹಿಡಿಯಲು ಗೂಡನ್ನು ರೆಡಿ ಮಾಡ್ತಿದ್ದೀವಿ, ಇಡುತ್ತಿದ್ದೀವಿ. ಸಂಜೆ ಅಷ್ಟರಲ್ಲಿ ಎಷ್ಟು ಎಂತ ಆಗುತ್ತೆ ಅಂತ ಗೊತ್ತಾಗಲ್ಲ. ನಾವೀಗ ಗೂಡನ್ನು ಇಡ್ತಿದ್ದೀವಿ. ನಾವೀಗ ಇಡುತ್ತಿದ್ದೀವಿ, ಅರಿ ಹಾಕುತ್ತಿದ್ದೀವಿ ಅಕ್ಕಿ.
ಅಕ್ಕಿ ಕಾಳು ಹಾಕ್ತಾ ಇದ್ದೀವಿ.
ಮತ್ತೆ ಸತ್ತಾಗ್ದಿಲ್ಲ. ಲೈಟ್ ಬಲ್ಪು.
ಸಾಕು ಸಾಕು ಸಾಕು. ನಾವೀಗ ಹೋಗ್ತಾ ಇದ್ವಿ ಮನೆಗೆ.
ಇನ್ನು ಮರ.
ಆಮೇಲೆ ಸಂಜೆ ಬರುವಾಗ ಇಲ್ಲಿ ಏನಾದರೂ ಹಿಡ್ದಿರ್ತಾರೆ ಕೇಂಕನು.